ಫಿಸಿಕಲ್.
ನೀವು ಕೇಳ್ತಿದ್ರಿ radio kundapura.
ಪಚ್ಚ ಮತ್ತೆ ದೇಶ ವಾತ ಮಾಡ್ತಾರೆ.
ನನ್ನ ಫಸ್ಟ್ ಕ್ವಶನ್. ನಮಸ್ಕಾರ, ನಮ್ಮ ಜೊತೆಗೆ ಡಾಕ್ಟರ್ ಜಿ.ಎಚ್.ಪ್ರಭಾಕರ ಶೆಟ್ಟಿ ಅವರಿದ್ದಾರೆ. ಆರೋಗ್ಯ ಅನ್ನೋದು ದೇವರು ಕೊಟ್ಟದ ವರ ಅಲ್ಲ, ಅದನ್ನ ನಾವು ಕಾಪಾಡ್ಕೊಳ್ಬೇಕಾಗಿರುವಂತಹ ಒಂದು ಅತ್ಯಂತ ಅಮೂಲ್ಯವಾಗಿರುವಂಥದ್ದು. ಆ ಆರೋಗ್ಯದ ಬಗ್ಗೆನೇ ನಾವು ಪ್ರಶ್ನೆಗಳನ್ನ ಕೇಳಿ, ಈಗ ಬಿಸಿಲಿಗೆ ಮೈಯೊಡ್ಡೋದು ಅಂತ ಹೇಳಿದ್ರಿ, ಇದರಿಂದ ಆಗುವ ಲಾಭಗಳು ಏನೇನು ಅಂತ. ಆರೋಗ್ಯ ಸುಸ್ಥಿರವಾಗಿರ್ಬೇಕಾದ್ರೆ ಅಥವಾ ನಾವು ಆರೋಗ್ಯವಂತರಾಗಿರ್ಬೇಕಾದ್ರೆ ವ್ಯಾಯಾಮ ಅನ್ನೋದು ಎಷ್ಟು ಮಾನಸಿಕವಾಗಿ ಹೇಗೆ ಹೆಲ್ಪ್ ಆಯಿತು, ತುಂಬಾ ಸಹಾಯ ಆಯಿತು ಈ 83ರ ವಯಸ್ಸಿನಲ್ಲೂ ಅಂತ ಕೇಳ್ತೇನೆ.
ಹೌದು, ಯಾಕಂದರೆ ದೈಹಿಕವಾಗಿ ನನಗೆ ಲಾಭ ಆಗೋದು ನನಗೆ ಈಗ ಅದೊಂದೆಲ್ಲರಿಗೂ ಸ್ಪೋರ್ಟ್ಸ್ ಮ್ಯಾನಿಗೆ ಒಂದು ಆಗುತ್ತೆ, ಕೆಲವರಿಗೆ ತುಂಬ ಲಾಭ ತಗೊಳ್ಳೋದು.
ಅಲ್ಲ, ಆದರೆ ನೀವು 83 ವಯಸ್ಸಿನಲ್ಲೂ ನನ್ನ ಅಣ್ಣನ ಥರ ಇದ್ದೀರಿ because of the sports activity and ವ್ಯಾಯಾಮ ಅಲ್ವಾ?
ಹ್ಞೂ ಹೌದು ಹೌದು.
ಸೊ ಅದು ಮ್ಯಾಟ್ರ್ ಆಗುತ್ತೆ.
ಹಾಂ, ಸರಿ
ಹ್ಯಾಂಗೆ ತಕ್ಕಮ್ಮ ಈಗ?
ಸರಿ ಆಯ್ತಾ?
ಎಸ್. ನಮಸ್ಕಾರ ಎಲ್ರಿಗೂ. ನಮ್ಮ ಜೊತೆ ಈಗ arogyada bagya ಮಾತಾಡಲಿಕ್ಕೆ ಡಾಕ್ಟರ್ ಜಿ.ಎಚ್.ಪ್ರಭಾಕರ ಶೆಟ್ಟಿ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಆರೋಗ್ಯ ಅನ್ನೋದು ಬಲು ದೊಡ್ಡ ಆಸ್ತಿ. ಆರೋಗ್ಯ ಇದ್ರೆ ನಾವೆಲ್ಲರೂ ಚೆನ್ನಾಗಿರೋದು ಯಾವಾಗಲೂ. ಹಾಗಾಗಿ ಈ ಆರೋಗ್ಯ ಅನ್ನೋ ಆರೋಗ್ಯವನ್ನ ಸುಸ್ಥಿರವಾಗಿ ಇಟ್ಕೊಳ್ಬೇಕಾದ್ರೆ ವ್ಯಾಯಾಮ ಅನ್ನೋದು, ಎಕ್ಸಸೈಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್?
ಈಗ ನಮ್ಮ ದೇಹದ ಆರೋಗ್ಯಕ್ಕೆ ಆಹಾರ ಎಷ್ಟು ಮುಖ್ಯವೋ ವ್ಯಾಯಾಮವೂ ಕೂಡ ಅಷ್ಟೇ ಮುಖ್ಯ. ಯಾಕಂತ ಹೇಳಿದರೆ ಒಬ್ಬ ವ್ಯಕ್ತಿ ಒಬ್ಬ ಫುಲ್ ಅಂತ ಹೇಳಿದರೆ ಕಂಪ್ಲೀಟ್ ಮ್ಯಾನ್ ಅಂತ ಹೇಳಬೇಕಾದ್ರೆ ಆ ಮನುಷ್ಯ ದೈಹಿಕವಾಗಿಯೂ ಮತ್ತು ಮಾನಸಿಕವಾಗಿಯೂ ಬಲಗೊಂಡಿರಬೇಕು. Sound mind in sound body ಅಂತ ಹೇಳ್ತಾರಲ್ಲ, ಅಂದರೆ ಸ್ವಸ್ಥ ದೇಹ ಸ್ವಸ್ಥ ಬುದ್ಧಿ ಆಗರ ಅಂತ ಹೇಳಿದರೆ ಆರೋಗ್ಯವಾದಂಥ ಒಂದು ದೇಹದಲ್ಲಿ ಆರೋಗ್ಯವಾದಂಥ ಒಂದು ಮನಸ್ಸು ಇರ್ತದೆ.
ಎಸ್.
ನಾವು ದಿನಾಲು ತಿಂತೇವೆ, ಆಹಾರವನ್ನು ನಾವು ತಿಂತೇವೆ. ಎಲ್ಲ ಪೋಷಕಾಂಶಗಳಿಂದ ಇರುವಂಥ ಒಂದು ಆಹಾರ ಇರ್ಬೋದು, ಸಮತೂಕದ ಆಹಾರ ಇರ್ಬೋದು, ಉತ್ತಮ ಮಟ್ಟದ ಆಹಾರ ಇರ್ಬೋದು. ನಾವು ಬರೇ ಆಹಾರ ಉತ್ತಮ ಮಟ್ಟದ ಆಹಾರವನ್ನು ತಿಂದು ಕೂತ್ಕೊಂಡ್ರೆ ನಮ್ಮ ಆರೋಗ್ಯ ಖಂಡಿತ ಸುಧಾರಿಸುವುದಿಲ್ಲ. ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಬೇಕು. ಜೀರ್ಣ ಆಗಿ ನಮ್ಮ ದೇಹದಲ್ಲಿರುವಂಥ 37 ಟ್ರಿಲಿಯನ್ ಜೀವಕೋಶಗಳಿದೆ, ಅವುಗಳಿಗೆಲ್ಲ ಈ ಆಹಾರ ಸರಬರಾಜಾಗಬೇಕು. ಹೀಗೆ ಸರಬರಾಜು ಮಾಡಬೇಕಾದ್ರೆ ನಾವು ದಿನನಿತ್ಯ ಯಾವುದಾದ್ರೂ ಒಂದು ದೈಹಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲೇಬೇಕು. ಅದು ವ್ಯಾಯಾಮ ಅಂತ ಹೇಳಿದ ಕೂಡಲೇ ಕಸರತ್ತು ಅಥವಾ ಬಾಡಿ ಬಿಲ್ಡರಲ್ಲಿ ಮಾಡ್ತಾರಲ್ಲ ಹಾಗೆಲ್ಲ ಮಾಡಬೇಕಂತ ಏನಿಲ್ಲ. ನೀವು ಆಟದಲ್ಲಿ ಭಾಗವಹಿಸ್ಬೋದು, ಯಾವುದಾದ್ರೂ ಒಂದು ಆಟ, ಅಥವಾ ಓಡೋದ್ರಲ್ಲಿ ಭಾಗವಹಿಸ್ಬೋದು, ಅಥವಾ ಸೈಕ್ಲಿಂಗ್ ಮಾಡ್ಬೋದು, ಅಥವಾ ಸ್ವಿಮ್ಮಿಂಗ್ ಮಾಡ್ಬೋದು, ಜಿಮ್ಮಿಗೆ ಹೋಗಿ ಒಂದು ಲೈಟ್ ಎಕ್ಸಸೈಸ್ ಮಾಡ್ಬೋದು, ಅಥವಾ ಯೋಗ ಮಾಡ್ಬೋದು. ಅಟ್ಲೀಸ್ಟ್ ನೀವು ದೇಹವನ್ನು ಬಿಸಿಲಿಗೆ ಒಡ್ಡಬೇಕು ಅಥವಾ ವಾಕಿಂಗ್ ಆದರೂ ಮಾಡಬೇಕು.
ನೀವೀಗ ಬಿಸಿಲಿಗೆ ಮೈಯೊಡ್ಡೋದು ಅಂತ ಹೇಳಿದ್ರಿ, ಇದರಿಂದ ಆಗುವ ಲಾಭಗಳು ಏನೇನು ಅಂತ.
ನೋಡಿ, ಬಿಸಿಲಿಗೆ ಮೈ ಒಡ್ಡುವುದರಿಂದ ಬಹಳ ಲಾಭ ಇದೆ. ಇದು ಹೆಚ್ಚಿನವರಿಗೆ ಯಾರಿಗೂ ಗೊತ್ತಿಲ್ಲ. ಇದರ ಲಾಭ ಗೊತ್ತಿರುವಂಥದ್ದು ನಿಮಗೆ ಈ ಫಾರಿನರ್ಸನ್ನೇ ನೋಡಿರ್ಬೋದು ನೀವು. ಹಿಂದೆ ಬೀಚಿನ ಬದಿಗೆ ಫಾರಿನರ್ಸ್ ಬಂದು ಆ ಬೀಚಿನಲ್ಲಿ ಬಟ್ಟೆಯೆಲ್ಲ ತೆಗೆದು ಮಲಗ್ತಾ ಇದ್ರು. ಅವರಿಗೆ ಗೊತ್ತುಂಟು ಆ ಬಿಸಿಲಿನಲ್ಲಿ ಬಿಸಿಲಿಗೆ ಮೈ ಒಡ್ಡುವುದರಿಂದ ನಮ್ಮ ಆರೋಗ್ಯದ ಮೇಲೆ ಅದು ಎಷ್ಟು ಪರಿಣಾಮ ಬೀರ್ತದೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತುಂಟು, ನಮಗೆ ಯಾರಿಗೂ ಅದು ಗೊತ್ತಿಲ್ಲ. ನಾವು ಬಿಸಿಲಿಗೆ ಮೈಯನ್ನು ಒಡ್ಡುವುದರಿಂದ ಏನಾಗುತ್ತೆ ಅಂದರೆ, ಮೊದಲನೇದಾಗಿ ನಮಗೆ ವಿಟಮಿನ್ ಡಿ ಸಿಗ್ತದೆ. ಈ ವಿಟಮಿನ್ ಡಿ ನಮ್ಮ ಮೂಳೆಯನ್ನು ಗಟ್ಟಿ ಮಾಡಲಿಕ್ಕೆ, ಬೋನ್, ಇನ್ನು ಮಾಂಸಖಂಡವನ್ನು ಗಟ್ಟಿ ಮಾಡಲಿಕ್ಕೆ ಈ ವಿಟಮಿನ್ ಡಿ ಬೇಕೇ ಬೇಕು. ಇನ್ನು ವಿಟಮಿನ್ ಡಿ ನಮ್ಮ ಹೃದಯದ ಆರೋಗ್ಯವನ್ನು ಸರಿ ಮಾಡಲಿಕ್ಕೂ ಬೇಕು.
ಓ.
ರಕ್ತನಾಳಗಳ ಶುದ್ಧಿಗೂ ಸಹ ಈ ಬಿಸಿಲು ಬೇಕೇ ಬೇಕು, ಅಂದರೆ ವಿಟಮಿನ್ ಡಿ ಬೇಕೇ ಬೇಕು. ಈ ವಿಟಮಿನ್ ಡಿ ನಮ್ಮ ಶ್ವಾಸಕೋಶದಲ್ಲಿ ಬರುವಂಥ ಎಲ್ಲ ರೋಗಗಳ ನಿವಾರಣೆಗೂ ಕೂಡ ವಿಟಮಿನ್ ಡಿ ಬೇಕಾಗ್ತದೆ. ಅಲ್ಲದೆ ಇದು ಕ್ಯಾನ್ಸರನ್ನು ಕೂಡ ನಿವಾರಣೆ ಮಾಡ್ತದೆ ಅನ್ನೋದಾಗಿ ತಜ್ಞರು ಹೇಳಿದ್ದಾರೆ. ಇನ್ನು ಡಯಾಬಿಟೀಸ್ ಮತ್ತು BP, blood pressure ಅದನ್ನು ಕಂಟ್ರೋಲ್ ಮಾಡಲಿಕ್ಕೂ ಕೂಡ ಈ ವಿಟಮಿನ್ ಡಿಯು ಸಹಾಯ ಮಾಡ್ತದೆ. ನೀವು ಬಹಳ ಆಶ್ಚರ್ಯ ನೋಡಿ, ಇದು ಸೈಂಟಿಫಿಕ್ ಇರ್ಬೋದು, ಎಲ್ಲ ತಿಳಿದಂಥವರು ಇದೆಲ್ಲವನ್ನು ಹೇಳ್ತಾ ಇದ್ದಾರೆ. ಇನ್ನು ಬ್ರೈನ್, ಆ ಬ್ರೈನಿನ ಸೆಲ್ಲನ್ನು ಇದು ಉದ್ರೇಕ ಮಾಡ್ತದೆ, ಅದರ ಹೆಲ್ತಿಗೂ ಕೂಡ ಇದು ಕಾರಣ ಆಗ್ತದೆ. ಅಲ್ಲಿ ಡೆಮೆನ್ಷಿಯಾ ಅಂತ ಒಂದು ಬರ್ತದೆ. ಡೆಮೆನ್ಷಿಯಾ ಅಂತ ಹೇಳಿದರೆ ಹುಚ್ಚು ಅಂದರೆ ವಿಕೃತ ಇದಾಗುವಂಥದ್ದು, ಅದನ್ನು ಸಹ ತಡೀಲಿಕ್ಕೂ ಕೂಡ ಸಾಧ್ಯವಿದೆ.
ಹುಚ್ಚು.
ಇನ್ನು ಈ ವಿಟಮಿನ್ ಡಿ ನಮ್ಮ ಸ್ಕಿನ್ನಿನ ಮೇಲೆ, ಚರ್ಮದ ಮೇಲೆ ಬಿದ್ದಾಗ ಏನಾಗ್ತದೆ ಅಂತ ಹೇಳಿದರೆ, ಇಲ್ಲಿ ಒಂದು ಮೆಲನಿನ್ ಅಂತ ಒಂದು ಪಿಗ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಈ ಮೆಲನಿನ್ ಪಿಗ್ಮೆಂಟು ಏನು ಮಾಡ್ತದೆ, ನಮ್ಮ ದೇಹದ ಕಾಂತಿಯನ್ನು ಹೆಚ್ಚು ಮಾಡ್ತದೆ ಮತ್ತು ನಮಗೆ ದೇಹಕ್ಕೆ ಪ್ರೊಟೆಕ್ಷನ್ ಕೂಡ ಕೊಡ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡಲಿಕ್ಕೆ ಆ ಮೆಲನಿನ್ ಪಿಗ್ಮೆಂಟು ಅಲ್ಲಿ ಇರಲೇಬೇಕು. ಮತ್ತು ನಮ್ಮ ಕೂದಲಿನ ಬಣ್ಣ, ಕಣ್ಣಿನ ಬಣ್ಣ, ಚರ್ಮದ ಬಣ್ಣವನ್ನು ನಿರ್ಧಾರ ಮಾಡೋದು ಸಹ ಈ ಮೆಲನಿನ್ ಪಿಗ್ಮೆಂಟು.
ಓಕೆ.
ಮತ್ತು ದೇಹದ ಟೆಂಪರೇಚರ್ ಇದೆಯಲ್ಲ, ಅದನ್ನು ಶಾಖ, ಅದನ್ನು ಸಹ ಕಂಟ್ರೋಲ್ ಮಾಡೋದು ಕೂಡ ಈ ಮೆಲನಿನ್ ಪಿಗ್ಮೆಂಟ್. ಇದಕ್ಕಿಂತಲೂ ಮುಖ್ಯವಾಗಿ ನಾವು ಬಿಸಿಲಿಗೆ ಮೈ ಒಡ್ಡುವುದರಿಂದ ಏನಾಗ್ತದೆ ಅಂದರೆ, ಸಿರೋಟಿನಿನ್ ಅನ್ನುವಂಥ ಒಂದು ಹಾರ್ಮೋನು ಉತ್ಪತ್ತಿ ಆಗ್ತದೆ. ಈ ಸಿರೋಟಿನಿನ್ ಅಂತ ಹಾರ್ಮೋನು ಉತ್ಪತ್ತಿ ಆಗುವುದು ಬಿಸಿಲಿದ್ರೆ ಮಾತ್ರ. ಆದ್ದರಿಂದ ನಾವು ಬಿಸಿಲಿಗೆ ಬೆಳಿಗ್ಗೆ ಅಥವಾ ಸಂಜೆ ಮೈ ಒಡ್ಡಬೇಕು. ಮಧ್ಯಾಹ್ನದ ಬಿಸಿಲು ಒಳ್ಳೆಯದಲ್ಲ, ಯಾಕಂದರೆ ಇಂಟೆನ್ಸ್ ಅದರದ್ದು ಭಾಳ ಹೆವಿ ಇರ್ತದೆ. ಅದರಿಂದಾಗಿ ಸನ್ ಬರ್ನ್ ಆಗ್ಬೋದು ಅಥವಾ ಕ್ಯಾನ್ಸರು ಕೂಡ ಬರ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ಏನು ಮಾಡಬೇಕಂದ್ರೆ ನೀವು ಸನ್ ಸ್ಕ್ರೀನನ್ನು ಯೂಸ್ ಮಾಡಬೇಕು. ಹೆಚ್ಚಾಗಿ ಯಾರು ವ್ಯಾಯಾಮ ಮಿಡ್ ಡೇಯಲ್ಲಿ ಯಾರು ಮಾಡೋದಿಲ್ಲ. ಹೀಗೆ ನೀವು ಮೈಯನ್ನು ಒಡ್ಡಿದಾಗ ನಮ್ಮ ಮೇಲೆ ಏನು ಪ್ರಭಾವ ಬೀರ್ತದೆ ಅಂತ ಹೇಳಿದರೆ, ನಮ್ಮ ಮೂಡ್ ಅಂದರೆ ದೇಹದ ಸ್ಥಿತಿ ಉಂಟಲ್ಲ, ಮೂಡನ್ನೇ ಚೇಂಜ್ ಮಾಡ್ತದೆ. ಹೇಳೋದಿಲ್ವಾ, ನನ್ನ ಮೂಡ್ ಸರಿ ಇಲ್ಲ, ಮೂಡ್ ಸರಿ ಇಲ್ಲ ಅಂತ ಹೇಳಿದ್ರೇನು, ಅವನಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಓ, ಇವತ್ತು ನನಗೆ ಒಳ್ಳೆ ಮೂಡಿನಲ್ಲಿ ಇದ್ದೀರಾ ಅಂತ ಕೇಳ್ತೀರಿ ನೀವು ಅಂತ ಹೇಳಿದರೆ ಭಾಳ ಖುಷಿ, ಸಂತೋಷ ಕೊಡುವಂಥದ್ದು. ಅದನ್ನು ಮಾಡೋದು ಈ ಸಿರೋಟಿನಿನ್ ಅಂತ ಒಂದು ಹಾರ್ಮೋನ್. ಇನ್ನು ನಿಮಗೆ ಉದ್ವೇಗವನ್ನು ಉಂಟು ಮಾಡ್ತದೆ. ಉದ್ಯೋಗವನ್ನು ಬಂದದ್ದನ್ನು ಕಡಿಮೆ ಮಾಡುವುದು ಸಹ ಇದು ಸಿರೋಟೋನಿನ್. ಇನ್ನು ಇಮೋಷನ್ ಅಂತ ಹೇಳ್ತಾರೆ, ಅಂದರೆ ಭಾವನಾತ್ಮಕ ಸಂಬಂಧ ಬೇರೆಯವರೊಟ್ಟಿಗೆ ಹೇಗೆ ಮಾಡಬೇಕು, ಅದು ಸಹ ಸಿರೋಟೋನಿನ್ ಮಾಡ್ತದೆ. ನಿಮ್ಮ ನಿದ್ರಾ ಭಂಗ, ಅದಿಲ್ಲದಿದ್ದರೆ ನಿಮಗೆ ನಿದ್ದೆಯು ಕೂಡ ಭಂಗ ಆಗ್ತದೆ. ಅನಂತರ ನಿಮಗೆ ಟೆನ್ಷನ್ ಬರಲಿಕ್ಕೂ ಕೂಡ ಇದೇ ಕಾರಣ. ಅದರಿಂದ ಬಿಸಿಲಿಗೆ ನೀವು ಮೈ ಒಡ್ಲೇಬೇಕು. ಇನ್ನು ಏನಾದರೂ ನಿಮ್ಮ ದೇಹದಲ್ಲಿ ಕಟ್ಟಾದರೆ ರಕ್ತ ಸುರಿತಾ ಇರ್ತದೆ, ಅದನ್ನು ಕ್ಲಾಟಿಂಗ್ ಮಾಡುವುದು, ಬ್ಲಡ್ ಕ್ಲಾಟ್ ಮಾಡುವಂಥದ್ದು ಕೂಡ ಈ ಸಿರೋಟೋನಿನ್. ನಿಮಗೆ ಹಸಿವೆ ಉಂಟು ಮಾಡುವುದು ಕೂಡ ಈ ಸಿರೋಟೋನಿನ್.
ಸೊ ಇದಕ್ಕೆಲ್ಲ ನಮ್ಮ ವಿಟಮಿನ್ ಡಿ.
ಖಂಡಿತ ಜೀರ್ಣ, ತಿಂದ ಆಹಾರವನ್ನು ಸರಿಯಾಗಿ ಜೀರ್ಣ ಆಗಲಿಕ್ಕೂ ಕೂಡ ಈ ವಿಟಮಿನ್ ಅಂತ ಹೇಳಿದರೆ ನೀವು ಬಿಸಿಲಿಗೆ ಮೈ ಒಡ್ಡುವುದರಿಂದ ನಿಮಗಾಗುವ ಪ್ರಯೋಜನ ಎಷ್ಟು ಅಂತ ನೀವು ಅರ್ಥ ಮಾಡ್ಕೊಳ್ಳಿ.
ನೀವು ಕೂಡ ಒಬ್ಬರು ಸ್ಪೋರ್ಟ್ಸ್ ಮ್ಯಾನ್. ಸೊ 82, 83ರ ವಯಸ್ಸಲ್ಲೂ ಇನ್ನೂ ಯಂಗ್ ಆಗಿ ಕಾಣ್ತಾ ಇದ್ದೀರಿ. ಸೊ ಆಸ್ ಎ ಸ್ಪೋರ್ಟ್ಸ್ man ಈ ವ್ಯಾಯಾಮ ಮಾಡೋದು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಕ್ಸಸೈಸ್ ಮಾಡೋದು ಅಥವಾ ಸ್ಪೋರ್ಟ್ಸ್ ಆಕ್ಟಿವಿಟಿಗಳಲ್ಲಿ ಪಾಲ್ಗೊಳ್ಳೋದು ಎಷ್ಟು ಮುಖ್ಯ, ಅಥವಾ ನಿಮ್ಗೆ ಯಾವ ಥರ ಅದರದ್ದು ಲಾಭ ಆಗಿದೆ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ ತುಂಬ ಲಾಭ ಆಗಿದೆ ನನಗೆ. ಯಾಕಂತ ಹೇಳಿದರೆ ನನಗೆ ಸ್ಪೋರ್ಟ್ಸಿನಲ್ಲಿ ನಾನು ನನ್ನನ್ನು ತೊಡಗಿಸಿಕೊಂಡದ್ರಿಂದ, ಯಾಕಂದರೆ ಸ್ಕೂಲ್ ಲೆವೆಲಿಂದ ಯೂನಿವರ್ಸಿಟಿ ಲೆವೆಲಿನವರೆಗೂ ಕೂಡ ನಾನು ನನ್ನನ್ನು ತೊಡಗಿಸಿಕೊಂಡಿದ್ದೇನೆ. ಅದರಿಂದ ಸಿಕ್ಕಿದಂಥ ನನಗೆ ಪ್ರಯೋಜನ ಅಂದರೆ ಮಾನಸಿಕವಾಗಿಯೂ ದೈಹಿಕವಾಗಿಯೂ ನಾನು ತುಂಬ ಬೆಳೆದಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಯಾಕಂದರೆ ಇದರಲ್ಲಿ ನನಗೆ ಸಿಕ್ಕಿದಂಥ ಒಂದು ಅನುಭವ ಅಥವಾ ಪ್ರಯೋಜನ ನನಗೆ ಕ್ಲಾಸ್ ರೂಮಿನಲ್ಲಿ ಖಂಡಿತ ಸಿಗಲಿಲ್ಲ. ನನ್ನ ಆಟದ ಮೈದಾನದಲ್ಲಿ ನಾನು ಪಡೆಕೊಂಡದ್ದು ಹೆಚ್ಚು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನೋಡಿ, ದೈಹಿಕವಾಗಿ ನಾನು ಭಾಗವಹಿಸಿದ್ದರಿಂದ ಮೊದಲನೇದಾಗಿ ನಾನು ರೋಗ ರುಜಿನಗಳಿಂದ ದೂರ ಆಗಿದ್ದೇನೆ. ಖಂಡಿತ ಯಾವ ರೋಗವೂ ನನ್ನ ಹತ್ತಿರ ಬರುವುದಿಲ್ಲ. ಇನ್ನು ನಾನು ಡೈಲಿ ಪ್ರಾಕ್ಟೀಸ್ ಮಾಡೋದರಿಂದ, ಯಾಕಂದರೆ ನೀವು ಪ್ರಾಕ್ಟೀಸ್ ಮಾಡೋದಾದರೆ ಡೈಲಿ ಮಾಡಬೇಕು, ಒಂದು ದಿವಸ ಮಾಡಿ ಇನ್ನೊಮ್ಮೆ ಬಿಡುವುದಲ್ಲ. ಪ್ರತಿನಿತ್ಯ ನೀವು ಇಂಥ ವ್ಯಾಯಾಮ ಮಾಡೋದ್ರಿಂದ ಅಥವಾ ದೈಹಿಕ ಚಟುವಟಿಕೆಗಳಿಗೆ ಭಾಗವಹಿಸುವುದರಿಂದ ಎಲ್ಲ ಅಂಗಾಂಗಗಳು ಸಡಿಲಗೊಳ್ತದೆ, ರಕ್ತ ಚಲನೆ ಹೆಚ್ಚಾಗ್ತದೆ. ಇನ್ನು ಹೃದಯದ ಬಡಿತವು ಹೆಚ್ಚಾಗಿ ಆಕ್ಸಿಜನ್ ಸಪ್ಲೈ ಇದೆಯಲ್ಲ, ಆಮ್ಲಜನಕ, ಅದು ಎಲ್ಲ ಕಣಗಳಿಗೂ ಒಳ್ಳೆಯ ರೀತಿಯಲ್ಲಿ ಆಮ್ಲಜನಕವನ್ನು ಸಪ್ಲೈ ಮಾಡ್ತದೆ. ಇನ್ನು ಬೆವರು ಬರುವುದರಿಂದ ನಿಮ್ಮ ದೇಹದಲ್ಲಿರುವಂಥ ಕಲ್ಮಶ ಎಲ್ಲ ಹೊರಗೆ ಹೋಗ್ತದೆ, ದೇಹ ಹಗುರ ಆಗ್ತದೆ, ಬೊಜ್ಜು ಸಹ ಕರಗ್ತದೆ. ಬೊಜ್ಜು ಕರಗಲಿಕ್ಕೂ ಸಹ ಈ ವ್ಯಾಯಾಮ ಬಹಳ ಒಳ್ಳೆಯದು. ಈ ಮಾಂಸಖಂಡಗಳ ಬೆಳವಣಿಗೆ ಮತ್ತು ಬೋನ್ ಎಲುಬು ಗಟ್ಟಿಯಾಗಲಿಕ್ಕೂ ಕೂಡ ಈ ವ್ಯಾಯಾಮ ಖಂಡಿತ ಮುಖ್ಯವಾದದ್ದು. ಇಲ್ಲಿ ನೋಡಿ, ನಾವು ಗಟ್ಟಿಯಾದರೆ ಶರೀರ ಗಟ್ಟಿ ಆಗ್ತದೆ ಅಂತ ಹೇಳಿದೆ ನಾನು. ಶರೀರಕ್ಕೆ ಒಂದು ಚಂದವನ್ನು ಕೊಡ್ತದೆ, ಒಳ್ಳೆ ಒಳ್ಳೆ ಪರ್ಸನಾಲಿಟಿ, ನೋಡಲಿಕ್ಕೆ ಅಂಗ ಸೌಷ್ಠವ ಚೆನ್ನಾಗಿದೆ ಅಂತ ಹೇಳ್ತಾರೆ.
ನಿಮ್ಗೇನಿದೆ ಈಗ ಹಾಗೆ?
ಅನಂತರ ಆ ಮುಖದಲ್ಲಿ ನೋಡಿದರೆ ನಿಮಗೆ ಯಾವಾಗಲೂ ಒಂದು ಮುಖ ಕಾಂತಿ ಸಹ ಇರ್ತದೆ. ತೇಜಸ್ಸು ಬರಲಿಕ್ಕೆ, ಅಂದರೆ ಸ್ಕಿನ್ನಿನ ಒಂದು ಹೊಳಪು ಬರಲಿಕ್ಕೆ, ಇದಕ್ಕೆಲ್ಲ ಇದೇ ಸ್ಪೋರ್ಟ್ಸೇ ಕಾರಣ ಆಗ್ತದೆ. ಯಾಕಂದರೆ ನಾವು ದೈಹಿಕವಾಗಿ ಶ್ರಮ ಪಡ್ತೇವೆ. ಇನ್ನು ನೀವು ಇಡೀ ದಿವಸ ಲವಲವಿಕೆಯಿಂದ ಇರಲಿಕ್ಕೂ ಆಗ್ತದೆ. ಈ ಲವಲವಿಕೆಯಿಂದ ಇದ್ದರೆ ಏನಾಗ್ತದೆ, ನಿಮ್ಮ ಕಾರ್ಯಕ್ಷಮತೆ ಹೆಚ್ಚಾಗ್ತದೆ. ಯಾವುದೇ ಕೆಲಸ ಮಾಡಲಿ ಬಹಳ ಖುಷಿಯಲ್ಲಿ ಮಾಡ್ತೀರಿ ನೀವು. ಓಡೋದು ಅದು ಇದು ಎಲ್ಲ ಬಹಳ ಫಾಸ್ಟಾಗಿ ಕೆಲಸ ಹೆಚ್ಚು ಮಾಡ್ತೀರಿ. ನಿಮಗೆ ಮನಸ್ಸಿಗೆ ಒಂದು ಖುಷಿ ಇರ್ತದೆ. ಆವಾಗ ನೀವು ಟೆನ್ಷನ್ ಫ್ರೀ ಆಗ್ತೀರಿ. ಟೆನ್ಷನ್ ಅನ್ನೋದೇ ಬರೋದಿಲ್ಲ ನಿಮಗೆ. ಯಾಕಂದರೆ ನಿಮ್ಮ ಹೆಲ್ತ್ ಒಳ್ಳೆದಿರುವಾಗ, ಮೈ ಹಗುರವಾಗಿರುವಾಗ ಕೂತ್ರೆ ಮಾತ್ರ ಬೊಜ್ಜು ಬರುವುದು, ಬೊಜ್ಜು ಇಲ್ಲ, ದೇಹವಷ್ಟು ನೀವು ಟೆನ್ಷನ್ ಫ್ರೀ ಆಗ್ತೀರಿ. ನಮಗೆ ನೀನು ಹಿಂದೆ ಹೇಳಿದಂತೆ ನೀವು ರೋಗ ಅದರ ಹತ್ತಿರ ಬರುವುದೇ ಇಲ್ಲ. ಕೆಟ್ಟ ಅಭ್ಯಾಸಕ್ಕೆ ನೀವು ಮನಸ್ಸು ಮಾಡುವುದೇ ಇಲ್ಲ. ನಾವು ಪ್ರಾಕ್ಟೀಸ್ ಮಾಡೋದು ಯಾಕಂತ ಹೇಳಿದರೆ ಆರೋಗ್ಯಕ್ಕೋಸ್ಕರ ಮಾಡೋದು, ಬಹುಮಾನ ಗಳಿಸಲಿಕ್ಕೋಸ್ಕರ ಅಲ್ಲ.
ನಿಜ.
ದೇಹದ ಆರೋಗ್ಯವನ್ನು ಕಾಪಾಡೋದಕ್ಕೋಸ್ಕರ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ, ಆ ಪ್ರಾಕ್ಟೀಸಿನ ಪರಿಣಾಮವಾಗಿ ನಮಗೆ ಪ್ರೈಸ್ ಎಲ್ಲ ಬಂದಿರ್ಬೋದು, ಅದು ಬೇರೆ. ಅದಕ್ಕಿಂತ ಮುಖ್ಯವಾಗಿ ಬ್ಯಾಡ್ ಹ್ಯಾಬಿಟ್ಸಿನಿಂದ ದೂರ ಇರಲಿಕ್ಕಾಯಿತು. ಇನ್ನು ಕೆಟ್ಟ ಜನರ ಸಹವಾಸದಿಂದ ಸಹ ದೂರ ಇರಲಿಕ್ಕಾಯಿತು. ದಿನ ಕಳೆದಂತೆ ಪ್ರೈಮರಿಯಿಂದ ನಾನು ಯೂನಿವರ್ಸಿಟಿಗೆ ಬರುವ ತನಕ ನಾನು ಮೇಲೆ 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 ಹೋಗ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನನ್ನ ಅಕಾಡೆಮಿಕ್ ಪರ್ಫಾರ್ಮೆನ್ಸು ಅಷ್ಟು ಚೆನ್ನಾಗಿ ಆಗ್ತಾಯಿತ್ತು ಸ್ಪೋರ್ಟ್ಸಿನಿಂದ ಅಂತ ನಾನು ಹೇಳ್ತೇನೆ. ಯಾಕಂತ ಹೇಳಿದರೆ ನನಗೆ ಸ್ಪೋರ್ಟ್ಸ್ ಏನು ಮಾಡಿತು ಅಂತ ಹೇಳಿದರೆ ನನ್ನ ಮನಸ್ಸಿಗೆ ಒಂದು ಖುಷಿ ಕೊಡ್ತು. ನಾನು ಹೆಲ್ದಿಯಾಗಿದ್ದೇನೆ. ಇವನು ಮನಸ್ಸಿನಲ್ಲಿ ಒಂದು ಖುಷಿ ಅಂತ ಹೇಳಿದರೆ ನಿಮ್ಮ ಮೂಡ್ ಅನ್ನೋದು ನಿರ್ಧಾರ ಮಾಡ್ತದೆ. ಹೇಳಿ, ಖುಷಿ ಅಂದರೆ ಅದೇ ಹ್ಯಾಪಿನೆಸ್. ಹ್ಯಾಪಿ ಆಗಿರಬೇಕಾದ್ರೆ ಏನಂತ ಹೇಳಿದರೆ ಅದು ಮಾನಸಿಕ ಒಳಗಿನಿಂದ ಬರುವಂಥದ್ದು. ಇನ್ನು ನಿಮ್ಮ ಮನಸ್ಸು ಅಥವಾ ಮೂಡು ಒಳ್ಳೆಯದಿದ್ದರೆ ನಿಮಗೆ ಭಾವನಾತ್ಮಕವಾದಂಥ ಒಂದು ಫೀಲಿಂಗ್ ಬರ್ತದೆ. ಬೇರೆಯವರ ಹತ್ರ ಒಳ್ಳೆಯ ಭಾವನೆಯಲ್ಲಿ ಇರಲಿಕ್ಕೆ ಆಗ್ತದೆ, ಎಲ್ಲರೊಟ್ಟಿಗೆ ಕೂಡಿ ಬಾಳಲಿಕ್ಕೆ ಆಗ್ತದೆ. ಯಾಕಂದರೆ ಈ what is good, what is bad ಅಂತ ಸಹ ನಮಗೆ ಗೊತ್ತಾಗ್ತದೆ. ಇದರಿಂದಾಗಿ ಕಾನ್ಸಂಟ್ರೇಷನ್ ಪವರ್ ಬಹಳ ಜಾಸ್ತಿ.
ಜಾಸ್ತಿ ಆಗುತ್ತೆ,
ಯಾಕಂದರೆ ಇದು ಮಕ್ಕಳಿಗೆ, ಶಾಲೆಗೆ ಹೋಗುವ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕಾನ್ಸಂಟ್ರೇಷನ್ ಬೇಕೇ ಬೇಕು. ಇಂದಿನ ಮಕ್ಕಳಲ್ಲಿ ಖಂಡಿತವಾಗಿ ಕಾನ್ಸಂಟ್ರೇಷನ್ ಇಲ್ಲ ಅಂತ ಹೇಳಿದರೂ ಹೇಳ್ಬೋದು. ಯಾಕಂದರೆ ಕ್ಲಾಸಿನಲ್ಲಿ ಹೋಗಿ ಕೂತ್ಕೊಳ್ಳಿಕ್ಕೆ ಅವರಿಗೆ ಮನಸ್ಸಿಲ್ಲ. ಕ್ಲಾಸಿನಲ್ಲಿ ಹೋಗಿ ಕೂತ್ಕೊಳ್ಳುವಾಗ ನಿಮ್ಮ ಮನಸ್ಸು ಅಷ್ಟು ಖುಷಿಯಾಗಿರಬೇಕು, ಬಹಳ ಸಂತೋಷದಿಂದ ಕ್ಲಾಸಲ್ಲಿ ಕೂತ್ಕೊಂಡು ಪಾಠವನ್ನು ಕೇಳಬೇಕು. ಕೇಳುವ ವ್ಯವಧಾನವೂ ಕೂಡ ಇರುವುದಿಲ್ಲ. ನಮಗೆ ಏನಾಗಿದೆ ಅಂದರೆ, ನಾವು ಶಿಸ್ತನ್ನು ಸ್ಪೋರ್ಟ್ಸ್ ಕಲಿಸಿದ್ದರಿಂದ ಶಿಸ್ತಿನಿಂದ ನಾವು ಕ್ಲಾಸಿನಲ್ಲಿ ಕೂತ್ಕೊಳ್ತಾ ಇತ್ತು, ಟೀಚರ್ಸಿಗೆ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾ ಇತ್ತು, ಅವರು ಹೇಳುವುದನ್ನು ಕೇಳುವಂಥ ವ್ಯವಧಾನವೂ ಕೂಡ ನಮಗೆ ಇತ್ತು. ನೀವು ಪಾಠವನ್ನು ಕೇಳಿದರೆ ಮಾತ್ರ ನಿಮಗೆ ತಲೆ ಒಳಗೆ ಹೋಗೋದು. ಕಾನ್ಸಂಟ್ರೇಷನ್ ಇರುವುದರಿಂದ ನಿಮಗೆ ಬರ್ತದೆ ಮತ್ತು ಅರ್ಥ ಮಾಡುವಂಥ ಶಕ್ತಿಯೂ ಹೆಚ್ಚಾಗ್ತದೆ. ನೆನಪಿನ ಶಕ್ತಿಯನ್ನು ಸಹ ನನಗೆ ಕೊಟ್ಟದ್ದಿದ್ರೆ ಇದು ಸ್ಪೋರ್ಟ್ಸ್ ಅಂತ ಹೇಳ್ತೇನೆ.
ಅದು ಸ್ಪೋರ್ಟ್ಸ್.
ಇನ್ನು ನನಗೆ ಒಂದು ತಾಳ್ಮೆಯನ್ನು ಕೊಟ್ಟಿದೆ ಅದು.
ಸಂಯಮ, ತಾಳ್ಮೆ ಇದೆಲ್ಲ ಸ್ಪೋರ್ಟ್ಸಿನಲ್ಲಿ ಬರ್ತದೆ ಮೇಡಮ್. ಈ 100 ಮೀಟರ್ ಓಡುವಾಗ ಆನ್ your mark ಅಂತ ಹೇಳ್ತಾರಲ್ಲ, ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ನಾವು ಸ್ಟಾರ್ಟಲ್ಲಿ ಇಟ್ಕೊಂಡು ಸ್ಟಾರ್ಟ್ ಮಾಡುವಾಗ ನಮ್ಮ ಕಾನ್ಸಂಟ್ರೇಷನ್ ಎಷ್ಟಿರಬೇಕಂತ ಹೇಳಿದರೆ ಅದು ನಮಗೆ ಮಾತ್ರ ಗೊತ್ತುಂಟು. ಅಥವಾ ಹೈ ಜಂಪ್ ಹಾರುವಾಗ ಆ ಬಾರ್ ಅದೇ ಕಾನ್ಸಂಟ್ರೇಷನ್, ನಮ್ಮ ಬಾರ್ ಮಾತ್ರ ಕಾಣುವಂಥದ್ದು ಮೇಡಮ್. ಇಂಥ ಕಾನ್ಸಂಟ್ರೇಷನನ್ನು ಬೆಳೆಸ್ಕೊಳ್ಳಿಕ್ಕೆ ನನಗೆ ಹೇಳಿಕೊಟ್ಟದಿದ್ದರೆ ಅದು ಸ್ಪೋರ್ಟ್ಸು. ಅದು ನನಗೆ ಕಲಿಕೆಯ ಮೇಲೆ ದೊಡ್ಡ ಪ್ರಭಾವವನ್ನು ಬೀರಿದೆ.
ಬೀರ್ತು.
ನನಗೆ ಅದು ಸಂಸ್ಕಾರವನ್ನು ಕೊಟ್ಟಿದೆ. ಸಂಸ್ಕಾರ ಕೊಟ್ಟಿದೆ. ಯಾಕಂದರೆ ಮನೆಯಲ್ಲಿ ಈಗ ಸಂಸ್ಕಾರವನ್ನು ಕೊಡುವವರೇ ಯಾರಿಲ್ಲ, ಎಲ್ಲಿಯೂ ಸಂಸ್ಕಾರ ಸಿಗುವುದಿಲ್ಲ, ಅದು ಹಣಕ್ಕೂ ಸಿಗುವುದಿಲ್ಲ. ಜೀವನ ಮೌಲ್ಯ ಅಂದರೆ ಏನು ಅನ್ನುವುದನ್ನು ಕಲಿಸಿಕೊಟ್ಟದ್ದು ನನಗೆ ಇದು ಸ್ಪೋರ್ಟ್ಸಿನಲ್ಲಿ ನಾನು ಭಾಗವಹಿಸುವುದರಿಂದ. ಅನಂತರ ಸೋಲು ಗೆಲುವೆಲ್ಲ ಬರ್ತದೆ ಮೇಡಮ್ ಸ್ಪೋರ್ಟ್ಸಿನಲ್ಲಿ. ಸೋಲು ಅಥವಾ ಗೆಲುವು ಅದು ನಮಗೆ ವ್ಯತ್ಯಾಸವೇ ಕಾಣೋದಿಲ್ಲ. ಈಗ ಸೋತರೂ ನಾಳೆ ಗೆಲ್ಲಬಹುದು ಅನ್ನುವಂಥ ಒಂದು ಛಲ ಇರ್ತದೆ ನಮಗೆ. ಆ ಛಲದಿಂದ ನಾವು ಮುಂದೆ ಹೋಗಿ ನಮ್ಮ ಗುರಿಯನ್ನು ಸಾಧಿಸಲಿಕ್ಕೆ ಸಹ ಹೇಳಿಕೊಟ್ಟದ್ದು ನನಗೆ ಸ್ಪೋರ್ಟ್ಸು.
ಸ್ಪೋರ್ಟ್ಸ್.
ಹಿಂದೆ ಆದ ನಂತರ ನಿನ್ನೆಯದನ್ನು ನಾವು ಮರಿಬೇಕು, ನಾಳೆ ಆಗೋದ್ರ ಬಗ್ಗೆಯೂ ಚಿಂತೆ ಮಾಡಬಾರ್ದು. ವರ್ತಮಾನದಲ್ಲಿ ನೀನು ಅದನ್ನು ಉಪಯೋಗಿಸಿಕೊಂಡು ಬಾಳಬೇಕು ಅನ್ನುವುದನ್ನು ಕಲಿಸಿಕೊಟ್ಟದ್ದು ಕೂಡ ಸ್ಪೋರ್ಟ್ಸು. ನಿಮ್ಮ ಮಕ್ಕಳನ್ನು, ಪೇರೆಂಟ್ಸಿಗೆ ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಮಕ್ಕಳನ್ನು ನೀನು ಸ್ಪೋರ್ಟ್ಸಿಗೆ ಹೋಗಬೇಡ, ಗೇಮ್ಸಿಗೆ ಹೋಗಬೇಡ, ಅದು ಮಾಡಬೇಡ, ಇದು ಮಾಡಬೇಡ, ಓದು ಓದು ಅಂತ ಹೇಳೋದಕ್ಕಿಂತ ನಿಮ್ಮ ಮಕ್ಕಳಿಗೆ ಯಾವ ವಿಭಾಗದಲ್ಲಿ ಆಸಕ್ತಿ ಇದೆಯೋ ಆ ವಿಭಾಗದಲ್ಲಿ ಅವರು ಕೆಲವು ಸಮಯವನ್ನು ಕಳೆಯುವ ಅವಕಾಶವನ್ನು ಮಾಡಿಕೊಟ್ರೆ ಖುಷಿಯಿಂದ ಅವರು ಖಂಡಿತವಾಗಿ ಓದ್ತಾರೆ ಎನ್ನುವುದನ್ನು ನಾನು ಪೇರೆಂಟ್ಸಿಗೆ ಹೇಳ್ತಾ ಇದ್ದೇನೆ.
ನಿಜ. ನಮ್ಮ ಡಾಕ್ಟರ್ ಜಿ.ಎಚ್.ಪ್ರಭಾಕರ ಶೆಟ್ಟಿ ಅವರು ಅನುಭವಿಸಿದ ವಿಷಯಗಳನ್ನೇ ಈಗ ಆರೋಗ್ಯದ ವಿಷಯದಲ್ಲಿ ನಮ್ಮ ಜೊತೆ ಹಂಚ್ಕೊಂಡ್ರು. ಇದು ಇವತ್ತಿನ ವಿಷಯ. Sir, thank you so much.
ನಮಸ್ಕಾರ.
ಮತ್ತೊಮ್ಮೆ ಸಿಗೋಣ.